Hi hello friends, welcome back to my channel Charucookingvlogs.
Hi hello guys, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಲ್ರಿಗೂ ತಿಂಡಿ ಮಾಡೋದೇ ಯೋಚನೆ ಫ್ರೆಂಡ್ಸ್. ಬೆಳಗ್ಗೆ ಆದರೆ ಕಣ್ಣು ಬಿಡೋದೇ ಕಷ್ಟ ಅಂತದ್ರಲ್ಲಿ ಎದ್ದು ತಿಂಡಿ ಮಾಡೋದಂದರೆ ಇನ್ನೂ ಬೋರ್ ಅಂತಲೇ ಹೇಳ್ಬೋದು. ಇವತ್ತಿನ ತಿಂಡಿಗೆ ಅಂತೇಳಿ ಪಲಾವ್ನ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಪಲಾವ್ನ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದೆರಡು ಚಕ್ಕೆನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಮೆಣಸು, ಅದ್ರ ಜೊತೆಗೆ ಒಂದೆರಡು ಲವಂಗ ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಕಸ್ತೂರಿ ಮೆಂತ್ಯನ ಯಾವಾಗಲೂ ಯೂಸ್ ಮಾಡೋದಿಲ್ಲ, ಬೇಕು ಅಂದರೆ ನೀವು ಆಪ್ಷನಲ್ಲಿ ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಅದಾದ ನಂತರ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ನಾನಿಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಹಾಗೆಯೇ ಸ್ವಲ್ಪ ಮೆಣಸು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊತೀನಿ ಫ್ರೆಂಡ್ಸ್. ಹಂಗಾಗಿ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ಥರ ಹಾಕ್ಕೊಂಡ್ರೆ ಇನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಫ್ರೈ ಮಾಡಿಕೊಂಡಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಆಗಿದೆ. ಅದಾದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಆ್ಯಡ್ ಮಾಡಿಕೊಂಡು ಒಂದು 2 ಸಲ ಈ ಥರ ಸೌಟಾಡಿಸ್ತಾ ಇದ್ದೀನಿ. ಸೊ ಅದಾದ ನಂತರ ಇಲ್ಲಿ ಟೊಮೊಟೊನ ಆ್ಯಡ್ ಮಾಡ್ಕೊತಿದ್ದೀನಿ. ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸೊ ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಈ ಪಲಾವ್ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಒಂದ್ಸಲ ಟ್ರೈ ಮಾಡಿ. ಅದಾದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಚಿಲ್ಲಿ ಪೌಡರ್ನ ನಾನು ಇಲ್ಲೊಂದು 4ರಿಂದ ಒಂದು 5 ಸ್ಪೂನ್ ಹಾಕ್ಕೊಂಡೆ. ಸೊ ಜಾಸ್ತಿ ಜನಕ್ಕೆ ಮಾಡ್ತಿರೋದ್ರಿಂದ ನಾನು ಆ ಥರ ಹಾಕ್ಕೊಂಡಿದ್ದೀನಿ. ಖಾರ ಪುಡಿನೂ ಕೂಡ ಇಲ್ಲಿ ಖಾರ ಆಗಿರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನಾನು ಮಾಡ್ಕೊತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಸೊ ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ, ನೀವು ನೋಡ್ಬೋದು. ಚೆನ್ನಾಗಿ ಮಸಾಲೆ ಫ್ರೈ ಆದಷ್ಟು ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಹೆಚ್ಚಿಟ್ಕೊಂಡಿರೋಂತಹ ಕ್ಯಾರೆಟ್ ಆಗಿರ್ಬೋದು, ಕಾಳಾಗಿರ್ಬೋದು, ಜೊತೆಗೆ ಆಲೂಗೆಡ್ಡೆ, ಬೀನ್ಸು ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ತರಕಾರಿ ಒಂದು 30% ಬೆಂದಿದೆ ಅನ್ನುವಾಗ ನಾನು ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊತೀನಿ. ನೀವು ನೋಡ್ಬೋದು, ನಾನು ಇದು ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು 50% ಇದು ಅಕ್ಕಿ ಮತ್ತು ತರಕಾರಿ ಎರಡು ಬೆಂದಿದೆ ಅನ್ನುವಾಗ ನಾನು ವಿಷಲ್ಗೆ ಹಾಕ್ಕೊತೀನಿ. ವಿಷಲ್ಗೆ ಹಾಕ್ಕೊಂಡು ಒಂದು ವಿಷಲ್ನ ಮಾಡಿಸ್ಕೊಳ್ಳೋದ್ರಿಂದ ನಾವು ದಮ್ ಬಿರಿಯಾನಿ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೀವು ಕೂಡ ಒಂದ್ಸಲ ಟ್ರೈ ಮಾಡೋದು ಮರಿಬೇಡಿ. ಸೊ ನೀವು ನೋಡ್ಬೋದು ಎಷ್ಟು ಸಾಫ್ಟ್ ಸಾಫ್ಟಾಗಿದೆ ಅಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಎಷ್ಟು ಸಾಫ್ಟ್ ಸಾಫ್ಟಾಗಿರುವಂತಹ ನಾನು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತೇಳಿ. ಸೊ ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದ್ಸರಿ ಟ್ರೈ ಮಾಡಿ. ಸೊ ಇದನ್ನೆಲ್ಲ ಮಾಡಿ ತಲೆನೋವು ಕೆಲಸ ಮುಗೀತು ಅನ್ನೋಷ್ಟರೊಳಗಡೆ ಇನ್ನೊಂದು ದೊಡ್ಡ ತಲೆನೋವೇ ಆಗೋಗ್ಬಿಟ್ಟಿದೆ ನನಗೆ. ನೀವು ನೋಡ್ಬೋದು ಎಷ್ಟು ದಪ್ಪ ಇದೆ, ಎಷ್ಟು ಉದ್ದ ಇದೆ ಅಂತೇಳಿ. ಒಂದೇ ಮೀನು ಒಂದು 4 kg ಇದೆ ಫ್ರೆಂಡ್ಸ್. ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅದೇ ನನಗೊಂದು ದೊಡ್ಡ ತಲೆನೋವು ಅಂತಲೇ ಹೇಳೋದು.
ಸೊ ಏನಾಗಿದೆ ಅಂದರೆ ಈ ಮೀನ ನಾನು ಯಾವತ್ತೂ ಕ್ಲೀನೇ ಮಾಡಿಲ್ಲ ಫ್ರೆಂಡ್ಸ್. ಇಷ್ಟು ದಪ್ಪ ಮೀನು ನನಗೆ ಕ್ಲೀನ್ ಮಾಡೋದಕ್ಕೆ ಬರೋದು ಇಲ್ಲ. ಸೊ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತೇಳಿ ಮಾಡೋಕ್ಕೆ ಹೋಗಿ ಕೈ ಪೈ ಎಲ್ಲ ಕುಯ್ಕೊಂಡ್ಬಿಟ್ಟೆ ರಕ್ತ ಬರೋ ಥರ. ಸೊ ನಿಜವಾಗ್ಲೂ ನನಗೆ ಈ ಮೀನ ಕ್ಲೀನ್ ಮಾಡೋದಕ್ಕೆ ಬರಲೇ ಇಲ್ಲ. ಸೊ ಫೈನಲಿ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಅಕ್ಕ ಇದ್ದರು, ಅವ್ರ ಜೊತೆ ಒಂದು ಕಡೆ ಸೈಡು ಕ್ಲೀನ್ ಮಾಡಿಸ್ಕೊಂಡೆ. ನನಗೆ ಅದನ್ನು ಮಾಡೋದಕ್ಕೆ ಬರ್ತಿಲ್ಲ. ನೋಡಿ ಅವ್ರು ಎಷ್ಟು ನೀಟಾಗಿ ಮಾಡ್ತಿದ್ದಾರೆ ಅಂತೇಳಿ. ಒಂದೇ ಸಲ ಚಾಕುನ ಹಾಕಿ ಈ ಥರ ಎಳಿತಿದ್ರೆ ಹಾಗೆ ಬರ್ತಿದೆ ಫ್ರೆಂಡ್ಸ್. ನಾನು ಮಾತ್ರ ಎಳೆದ್ರೆ ಅದು ಬರ್ತಾನೆ ಇಲ್ಲ, ನಮ್ಮ ಜೊತೆ ಮುನ್ಸ್ಕೊಂಡ್ಬಿಟ್ಟಿದೆ ಅದು. ಸೊ ನೀವು ನೋಡ್ಬೋದು ಅವ್ರು ಎಷ್ಟು ನೀಟಾಗಿ ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ತಿದ್ದಾರೆ ಅಂತೇಳಿ. ಬಟ್ ನನಗೆ ಅದನ್ನು ಮಾಡೋದಕ್ಕೆ ಬರಲೇ ಇಲ್ಲ. ಕೊನೆಗೂ ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತೇಳಿ ಮತ್ತೆ ಟ್ರೈ ಮಾಡೋಕ್ಕೆ ಹೋಗಿ ಕೈ ಪೈ ಎಲ್ಲ ಕುಯ್ಕೊಂಬಿಟ್ಟೆ. ಸೊ ನಿಜವಾಗ್ಲೂ ಅವ್ರು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದರು, ಫುಲ್ ಅವರೇ ಮಾಡಿಕೊಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಅವ್ರಿಗೆ ಸೊಂಟ ನೋವಾಗ್ತಿತ್ತಂತೆ ಕೂತ್ಕೊಂಡು ಮಾಡೋದಕ್ಕೆ, ಹಾಗಾಗಿ ಅವರು ಸ್ವಲ್ಪನೇ ಮಾಡಿಕೊಟ್ರು. ಸೊ ನಿಜವಾಗ್ಲೂ ಅಷ್ಟಾದರೂ ಮಾಡಿಕೊಟ್ರಲ್ಲ ಅಂತ ಅನ್ನಿಸ್ಬಿಡ್ತು ಆವಾಗಿನ ಸಿಚುವೇಶನ್ಗೆ ನನಗೆ. ನೋಡಿ ಇಲ್ಲಿ ನಾನಂತೂ ಮಾಡೋದಕ್ಕೆ ಪರದಾಡಿ ಪರದಾಡಿ ಸಾಕಾಗೋಯ್ತು. ಫೈನಲಿ ನನಗೆ ಅದನ್ನು ಮಾಡೋದಕ್ಕೆ ಆಗಲೇ ಇಲ್ಲ. ಒಂದು ಕಡೆ ಎಲ್ಲ ನೋಡಿ ಎಷ್ಟು ನೀಟಾಗಿ ತೆಗಿತಿದ್ದಾರೆ ಅವರು, ನನಗೆ ಆ ಥರ ತೆಗಿಯೋದಕ್ಕೆ ಬರಲಿಲ್ಲ. <laughs> ನೋಡಿ ಅಲ್ಲಿ ಎಷ್ಟು ನೀಟಾಗಿ ಬರ್ತಿದೆ, ಏನೂ ಇಲ್ಲ, ಅಷ್ಟು ನೀಟಾಗಿ ಬರ್ತಿದೆ ಅವ್ರು ತೆಗಿತಿದ್ರೆ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದರು ಅಂತಲೇ ಹೇಳ್ಬೋದು. ನನಗಂತೂ ನಿಜವಾಗ್ಲೂ ಇಷ್ಟೊಂದು ಕ್ಲೀನ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಬಿಡಿ, ಏನು ಮಾಡಿದ್ರು. ಲಾಸ್ಟಿಗೆ ಏನು ಮಾಡಿದೆ ಅಂದರೆ ಸ್ವಲ್ಪ ತೆಗೆದೆ, ಕಷ್ಟಪಟ್ಟು ತೆಗೆದೆ, ಹೆಂಗೆಂಗೋ ಮಾಡಿ ನಾನು ಕೂಡ. ಅವರು ಒಂದು ಕಡೆ ಸೈಡ್ ಫುಲ್ ನೀಟಾಗಿ ಕ್ಲೀನ್ ಮಾಡಿಕೊಟ್ರು. ನೋಡಿ ಎಷ್ಟು ನೀಟಾಗಿ ತೆಗಿತಿದ್ದಾರೆ, ಫುಲ್ ನೀಟಾಗಿ ತೆಗೆದ್ರು ಫ್ರೆಂಡ್ಸ್. ಹೆಂಗೋ ಒಂದು ಸ್ವಲ್ಪನೂ ಅದರಲ್ಲಿ ಏನೂ ಇರಬಾರ್ದು, ಆ ಥರ ನೀಟಾಗಿ ನೀಟಾಗಿ ಕ್ಲೀನ್ ಮಾಡಿ ಬೆಳ್ಳಗೆ ಮಾಡಿಬಿಟ್ರು. <laughs> ನನಗೆ ಇನ್ನೊಂದು ಕಡೆ ಮಾಡೋ ಅಷ್ಟರಲ್ಲಿ ಫಜೀತಿ ಪ್ರಾಣ ಸಂಕಟಕ್ಕೆ ಬಂದುಬಿಡ್ತು. ಒಂದು ಸೈಡಲ್ಲಿ ಮಾಡ್ತಾ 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 ಚಾಕು ಸ್ವಲ್ಪ ಚೂಪಾಗಿತ್ತಲ್ವ, ಹಾಗಾಗಿ ಕೈನೇ ಕುಯ್ಕೊಂಬಿಟ್ಟೆ, ಆ ಥರ ಆಗಿಬಿಡ್ತು. ಇದು ಈ ಥರ ದಪ್ಪ ಮೀನೆಲ್ಲ ನಂಗೆ ಮಾಡೋದಕ್ಕೆ ಬರೋದಿಲ್ಲ. ನೋಡಿ ಅಲ್ಲಿ ಎಷ್ಟು ಫಜೀತಿ ಪಟ್ವಿ ಗೊತ್ತಾ ಫ್ರೆಂಡ್ಸ್ ಇದನ್ನು ಮಾಡೋದಕ್ಕೆ. ದೇವರಣೆಗಳು ನಿಜವಾಗ್ಲೂ ಇಷ್ಟೊಂದು ಮೀನು ಕ್ಲೀನ್ ಮಾಡೋದಕ್ಕೆ ನಾನು ಯಾವಾಗಲೂ ಇಷ್ಟೊಂದು ಕಷ್ಟಪಟ್ಟೇ ಇರಲಿಲ್ಲ, ಆ ಥರ ಕಷ್ಟಪಟ್ಬಿಟ್ವಿ ಇವತ್ತು ಮೀನು ಕ್ಲೀನ್ ಮಾಡೋದಕ್ಕೇ. ಇಷ್ಟಪ್ಪ ಮೀನನ್ನ ಯಾವತ್ತಾದರೂ ಮಾಡಿದರೆ ತಾನೇ ಮಾಡೋದಕ್ಕೆ ಬರೋದು ನನಗೆ. ನಾನು ಯಾವತ್ತಾದರೂ ಒಂದು ಸಲಿನೂ ಟ್ರೈ ಮಾಡಿಲ್ಲ. ಬಟ್ ಬಾಂಗಡೆ, ಜಿಲೇಬಿ, ಅದ್ರ ಜೊತೆಗೆ ಮತ್ತಿ ಮೀನು ಈ ಥರದ್ದೆಲ್ಲ ಕ್ಲೀನ್ ಮಾಡ್ತೀನಿ. ಅದನ್ನು ಮಾಡೋದು ತುಂಬ ಕಷ್ಟ. ಹಂಗೆ ಹಿಂಗೆ ಮಾಡಿ ಆವಕ್ಕ ಅರ್ಧ, ನಾನು ಅರ್ಧ, ನಮ್ಮನೆ ಎದುರುಗಡೆ ಮಾಮ ಅರ್ಧ ಎಲ್ಲ ಮಾಡಿ ಫೈನಲಿ ಮಾಡಿಕೊಂಡು ಇವಾಗ ಮಸಾಲೆ ರೆಡಿ ಮಾಡ್ಕೊತಿದ್ದೆ. ಆವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದು, ಅಡುಗೆ ಮಾಡೋವಾಗ ನಾನು ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಮೀನು ಸಾಂಬಾರು ಫೈನಲಿ ರೆಡಿ ಮಾಡಿ ಮೊಟ್ಟೆ ಗೊಜ್ಜು ಮಾಡಿಕೊಂಡು ಅನ್ನನ ತಿಂದ್ಕೊಂಡ್ವಿ ನಾವು. ಮೀನು ಸಾಂಬಾರಲ್ಲಿ ಸಂಜೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಮೀನು ಸಾಂಬಾರು ತಿನ್ನಲಿಲ್ಲ. ಜೊತೆಗೆ ಅಣ್ಣ ಚಿಕನ್ ಬೇರೆ ತೊಗೊಂಡು ಬಂದ, ನೀವು ನೋಡಿ ಇದನ್ನು ಬೇರೆ ಕ್ಲೀನ್ ಮಾಡಿ ಮತ್ತೆ ಮಾಡಬೇಕು, ಇದು ಬೇರೆ ಇನ್ನೂ ತಲೆನೋವು. ಆದರೂ ಕೂಡ ಮೀನು ನನಗೆ ಇವಾಗ ಇವಾಗ ಅಷ್ಟು ಇಷ್ಟನೇ ಆಗ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಮೀನನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ.
ಚಿಕನ್ನ ರೋಸ್ಟ್ ಮಾಡಿಕೊಂಡು ಮೀನು ಸಾಂಬಾರಲ್ಲಿ ಊಟ ಮಾಡ್ಕೊಂಡ್ವಿ ಸಂಜೆ ಎಲ್ರೂ. ಸೊ ಮೀನು ಸಾಂಬಾರಿತ್ತಲ್ವ, ಅದು ಮಧ್ಯಾಹ್ನನೇ ಮಾಡಿ ಹಾಗೆ ಇಟ್ಟಿದ್ದೆ. ನಿನ್ನೆ ಫಂಕ್ಷನಿಂದು ಅಂತ ಹೇಳ್ಬಿಟ್ಟು ಚಿಕನ್ ಸಾಂಬಾರಿತ್ತು, ಅದರಲ್ಲಿ ಮೊಟ್ಟೆ ಗೊಜ್ಜು ಮಾಡಿಕೊಂಡು ತಿನ್ಕೊಂಡ್ವಿ. ಸಂಜೆಗೆ ಮೀನು ಸಾಂಬಾರಾಗುತ್ತೆ ಅಂತೇಳಿ ಹಂಗೆ ಇಟ್ಟಿದ್ವಿ. ಜೊತೆಗೆ ಚಿಕನ್ ಬೇರೆ ತೊಗೊಂಡು ಬಂದ್ರೆ ಇದೆಲ್ಲ ಮಿಕ್ಸು ಎಲ್ಲ ಇವತ್ತೊಬ್ಬ ಅಂತ ಅಂದ್ಕೊಂಡು ಮಾಡ್ಕೊಳ್ಬೇಕಲ್ಲ, ಹಂಗಾಗಿ ಮಾಡ್ಕೊಂಡ್ವಿ ಎಲ್ರೂ. ತುಂಬ ಚೆನ್ನಾಗಿ ಬಂದಿತ್ತು ರೋಸ್ಟ್ ಕೂಡ. ರೋಸ್ಟು ಎಲ್ಲ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮುದ್ದೆನ ಮಾಡಿಕೊಂಡು ಎಲ್ಲರೂ ಕುತ್ಕೊಂಡು ರಾತ್ರಿ ನಿಜವಾಗ್ಲೂ ಖುಷಿಯಿಂದನೇ ಎಲ್ಲರೂ ಊಟ ಮಾಡಿದ್ವಿ. ಏನೋ ಒಂಥರ ಖುಷಿಯಾಗಿತ್ತು ಈ ದಿನ. ನಮಗೂ ಕೂಡ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.